ದಾರೆ ನಾರೆ ದಾರ ನಾನಾ ಅಷ್ಟೇ ನಿಮ್ಗೆ ಸರ್ ಚೆನ್ನಾಗಿದೆ ಸರ್, ಸೂಫಿ ಇದೆ. ಒಂದ್ ಸಿಂಗರ್ಗೆ ಇಮಿಡಿಯೇಟ್ ಸ್ಟಾರ್ ಆಗ್ಬೇಕಂದ್ರೆ ಒಂದ್ ಬೇರೆ ಪ್ರಕಾರದ ಒಂದು ಹಾಡ ಇದ್ದಾಗ ಮಾತ್ರ ಒಂದ್ ಜನಗಳಿಗೆ ರೀಚ್ ಆಗುತ್ತೆ. ನಾವ್ ಯಾವ್ದೋ ಮೆಲೋಡಿ ಮಾಡಿ ಸಿಂಗರ್ ಸ್ಟಾರ್ ಆಗ್ತದೆ ಅಂದ್ರೆ ಅದು ಅರ್ಥ ಇರಲ್ಲ ಅಂತಂದ್ರೆ ಇಲ್ಲ ಡೆಫಿನೆಟ್ ಸರ್ ಕರೆಕ್ಟ್ ಇದೆ ಅಂತ ಹೇಳಿದ್ರು. ಆವಾಗ ಇದು ಮಾಡಿ ಅಂದ್ರೆ ಈ ತರಗಳು ಬಂದಾಗ ಒಂದ್ ಅಜ್ಜಿ ಸಾಂಗ್ ಇದೆ ಅಂದಾಗ ಸರ್ ಅಲ್ಲಿ ಒಂದು ಭಾವಗೀತೆ ಮಾಡ್ಬೇಕಂತ ಹೇಳಿದ್ರು. ಸರ್ ಭಾವಗೀತೆಗಳ ಪ್ರಕಾರ ತಗೊಂಡ್ ಬಂದಿದ್ರು. ಅಲ್ಲಿ ಒಂದ್ ಗಜಲ್ ಮಾಡೋಣ ಅಂತ ಆ, ನನ್ನ ಕನಸನ್ನು ಕೊಂದೆ ಅಂತ ಅದು ಸಾಂಗ್ ಮಾಡಿದ್ರು. ಅಂದ್ರೆ ಸಿಚುವೇಶನ್ ತಕ್ಕ ಮಾಡಿ ಸರ್.
ಇನ್ಸ್ಟ್ರೂಮೆಂಟಲ್, ವಿತೌಟ್ ಇನ್ಸ್ಟ್ರೂಮೆಂಟಲ್ ಒಂದು ಸಾಂಗ್.
ಹಾ ಸರ್, ಅದು ಏನಾಯ್ತಂದ್ರೆ ಹೀರೋ ವಿನಯ್ ರಾಜ್ಕುಮಾರ್ ಅವರು ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ತಾರೆ. ಅವ್ರ ನಂತರ ಹುಚ್ಚಿರುತ್ತೆ ಸಿನಿಮಾದಲ್ಲಿ, ಅಂದ್ರೆ ಏನೋ ಬೇರೆ ಮಾಡ್ಬೇಕಂತ ಅವ್ರ ಕ್ಯಾರೆಕ್ಟರ್. ಅವಾಗ ಏನ ಇನ್ಸ್ಟ್ರೂಮೆಂಟ್ ಇಲ್ದೇನೆ ಬರೀ ಬಾಯಿಂದ ಪರ್ಕ್ಯೂಷನ್ಸ್ ಅಂದ್ರೆ ವಸ್ತುಗಳು. ನಾವು ಸರ್ ಒಂದು ಶೂಟ್ ಮಾಡೋದು ಮಿಸ್ ಮಾಡ್ಬಿಟ್ಟಿದ್ರೆ ಮುಂಬೈನಲ್ಲಿ ನಾವು ಸ್ವಿಚ್ ಬೋರ್ಡ್ ಅಲ್ಲಿ ರಿದಮ್ ತೆಗ್ದಿದ್ವಿ ಸರ್, ಮಿಸ್ ಆಗಿದೆ ವಿಡಿಯೋದಲ್ಲಿ ನೀವು ಶೂಟ್ ಮಾಡಿಲ್ಲ. ಸ್ವಿಚ್ ಕೂಡ ಅಲ್ಲಿ ಟೆಕ್ನಿಷಿಯನ್ ಒಬ್ಬರು ದೊಡ್ಡ ದೊಡ್ಡ ರಿದಮ್ ಪ್ಲೇಯರ್, ಅವರಿಗೆ ಸರ್ ಸ್ವಿಚ್ ಈ ಸ್ಟುಡಿಯೋ ಏನೇನಿದೆ ಎಲ್ಲ ಬಳಸ್ಕೊಳ್ಳಿ ಅಂತ ಹೇಳಿದ್ರೆ ಕಾರ್ಪೆಟ್ ಕಾರ್ಪೆಟ್ ಹೊಡೆದ್ಬಿಟ್ಟು ಅದು ಸೌಂಡ್ ತೆಗಿ ಕ್ರಿಯೇಟ್ ಮಾಡಿ ಅಂತ ಹೇಳಿ ಆ ತರ ಮಾಡಿದ್ ನಾವು ಬಹಳಷ್ಟು ಮಾಡಿದೀವಿ ಬಾಂಬೆ. ಅಂದ್ರೆ ಪರ್ಕ್ಯೂಷನ್ ಅದ್ರಲ್ಲಿ ಇನ್ಸ್ಟ್ರೂಮೆಂಟ್ ಇಲ್ಲ, ಬರೀ ಪರ್ಕ್ಯೂಷನ್ ಅಂದ್ರೆ ನ್ಯಾಚುರಲ್ ಅಂತ ಅನ್ಬೋದು. ತಬ್ಲ ಮೇಲೆ ಬಡ್ದು ಇದು ಮಾಡೋದು, ಸೋಫಾ ಮೇಲೆ ಬಡ್ದು ಮಾಡೋದು, ಸ್ವಿಚ್ ಮೇಲೆ ಪ್ಲೇ ಮಾಡಿದ್ದು ಅಂತ ತಮಟೆ ತಟ್ಟೆ ತಟ್ಟೆಗಳು ಆ ತರ ಮಾಡಿದ್ವಿ. ಅದು ರಿಯಲ್ ಆಗಿ ಹಾಗೆ ಮಾಡಿದ್ದು. ಅಂದ್ರೆ ಈ ಸಿನಿಮಾ ಆ ತರ ಪ್ರಕಾರಗಳು ಯೂಸ್ ಮಾಡಿ ಸರ್, ತುಂಬಾ ವೆರೈಟಿಗಳು ಮಾಡಿದ್ವಿ ಅದು. ಅಂದ್ರೆ ಸಿಚುವೇಶನ್ ಇತ್ತು ಸಿನಿಮಾದಲ್ಲಿ, ಅವಕಾಶ ಇತ್ತು, ಸೀನ್ಸ್ ಇತ್ತು, ಸ್ಕ್ರೀನ್ ಪ್ಲೇ ಹಾಗೆ ಇತ್ತು, ಹಾಗೆ ಒಂದು ಅವಕಾಶ ಸಿಕ್ತು. ಮತ್ತೆ ಈ ಅವಕಾಶಗಳು ಸಿಗೋದು ತುಂಬಾ ಅಪರೂಪ. ಅದು ತುಂಬಾ ಧನ್ಯವಾದಗಳು
ಈ ಫಿಲಮ್ ನಂತರ ಹೇಗೆ ಅಂದ್ರೆ ಏ ಹೆಂಗಿದೆ ಸರ್ ಟಾಕ್? ಅಂದ್ರೆ ಇಂಡಸ್ಟ್ರಿ ಕಡೆಯಿಂದ ರೆಸ್ಪಾನ್ಸ್ ಯಾವ ತರ
ರೆಸ್ಪಾನ್ಸ್ ಹೆಂಗಿದೆ?
ಸರ್.
ಇದೆ ನಿಮಗೆ? ಹೊಸ ಹೊಸ ಫಿಲಮ್ಗಳು ಯಾವ ತರ?
ರೆಸ್ಪಾನ್ಸ್ ಅಂದ್ರೆ ಹಾ ಬರ್ತದೆ, ತುಂಬಾ ಕಾಲ್ಗಳು ಬರ್ತದೆ. ಬಟ್ ಫೈನಲ್ ಆಗ್ಬೇಕಾದ್ರೆ ನಿಮ್ಗೆ ಗೊತ್ತಲ್ಲ ಟೈಮ್. ಒಂದ್ ಸಿನಿಮಾ ಹಿಟ್ ಆದ ನಂತರ ಇಮಿಡಿಯೇಟ್ ಆಗಿ ಯಾವ ಸಿನಿಮಾಗಳು ಎರಡು ತಿಂಗಳು ಮೂರು ತಿಂಗಳಲ್ಲಿ ಆಗಲ್ಲ ಸರ್, ಮಿನಿಮಮ್ ಆರು ತಿಂಗಳು. ನಾನು ರವಿ ಹಾಗೆ ರವಿ ಬಸ್ರೂರ್ ನನ್ಗೆ ತುಂಬಾ ಕ್ಲೋಸ್ ಫ್ರೆಂಡ್. ನಾವು ಜೊತೆ ನನ್ಗೆ ನನಗಷ್ಟು ವರ್ಕ್ ಮಾಡಿದಷ್ಟು ಅರ್ಜುನ್ಗೆ ನನಗೆ ವರ್ಕ್ ಮಾಡಿದೆ ಆಸ್ ಎ ಅರೇಂಜರ್ ರವಿ ಬಸ್ರೂರ್. ಅವ್ರಿಗೆ ಕೂಡ ಏನಾಯ್ತು ರವಿ ಕೆ ಜಿ ಎಫ್ ಆದ ನಂತರ ಕೇಳಿದ್ರೆ ಇನ್ನ ಇಲ್ಲ ಇವರು ಅಂತ ಅವ್ರಿಗೆ ಕೂಡ ಬಂದಿದೆ ಆರು ತಿಂಗಳ ನಂತರ. ಬಟ್ ಈ ರಿಸಲ್ಟ್ ಬರಕ್ ಸ್ವಲ್ಪ ಟೈಮ್ ತಗೊಳ್ತದೆ ಡೆಫಿನೆಟ್. ಬಟ್ ಎಂಕ್ವೈರಿ ಅಂತೂ ತುಂಬಾ ಇದೆ. ಅಷ್ಟು ಎಂಕ್ವೈರಿ ವಿಶಸ್ ಕೂಡ ಇಂಡಸ್ಟ್ರಿ ತುಂಬಾ ಜನಗಳ ವಿಶಸ್, ದೊಡ್ಡ ದೊಡ್ಡ ಡೈರೆಕ್ಟರ್ಗಳೆಲ್ಲ ಸ್ಟೇಟಸ್ ನನ್ನ ಸಾಂಗ್ ಸ್ಟೇಟಸ್ ಹಾಕೊಂಡು ನನಗೆ ಟ್ಯಾಗ್ ಮಾಡಿದ್ರು ಇನ್ಸ್ಟಾಗ್ರಾಮ್ ಫಸ್ಟ್ ಡೇನೆ. ಹಾಗಾಗಿ ಆ ಉತ್ಸಾಹ ತುಂಬಾ ಇದೆ. ಡೆಫಿನೆಟ್ಲಿ ಬರುತ್ತೆ, ಒಳ್ಳೆ ಪ್ರಾಜೆಕ್ಟ್ ಬರುತ್ತೆ ಅಂತ ಆಸೆ ಇದೆ ಸರ್.